mangalore ಇನ ಮಹಾಕಾಳಿಪಡ್ಪು ರೈಲ್ವೆ ಕೆಳಸೇತುವೆ ನಿರ್ಮಾಣ ಪೂರ್ಣಗೊಂಡಿದ್ರೂ ನೀರು ನಿಂತಿದೆ. ಬಜಾಲ್, ಕಣ್ಣೂರು ಸೇತುವೆಗಳಲ್ಲೂ ಇದೇ ಸಮಸ್ಯೆ ಇದೆ. ಮಳೆಗಾಲದಲ್ಲಿ ಮಾರ್ಗನ್ಸ್ ಗೇಟ್ನಿಂದ ನೀರು ಬಂದು ತುಂಬುತ್ತದೆ. ಕೊಳವೆ ಅಳವಡಿಕೆ ಅರ್ಧಕ್ಕೆ ನಿಂತಿದೆ. ಇಲಾಖೆಗಳ ಸಮನ್ವಯದ ಕೊರತೆಯಿಂದ ವಿಳಂಬವಾಗಿದೆ.
ಅತಿ ಹೆಚ್ಚು ವಾಹನ ಸಂಚಾರದ ಮಹಾಕಾಳಿಪಡ್ಪು ಅವಳಿ ರೈಲ್ವೆ ಕೆಳಸೇತುವೆ ನಿರ್ಮಾಣ ಕಾಮಗಾರಿ ಪೂರ್ಣಗೊಂಡಿದ್ರೂ ಕೆಳಗೆ ನಿಂತಿರುವ ನೀರು ಖಾಲಿ ಮಾಡುವುದೇ ಪ್ರಯಾಸವಾಗಿದೆ. ಇದು ಮತ್ತೊಂದು ಪಡೀಲ್ ಕೆಳಸೇತುವೆಯಂತಾಗಿದೆ. ಬಜಾಲ್ ಪಡೀಲ್ ರೈಲ್ವೆ ಕೆಳಸೇತುವೆಯಡಿ ನೀರು ತುಂಬಿದ್ದು ಅದನ್ನ ಖಾಲಿ ಮಾಡುವುದೇ ಸವಾಲಾಗಿದೆ. ವರ್ಷವಿಡೀ ಪಂಪ್ ಮೂಲಕ ಖಾಲಿ ಮಾಡಲಾಗುತ್ತಿದೆ. ಮಳೆಗಾಲದಲ್ಲಿ ಸಂಚಾರ ಸ್ಥಗಿತಗೊಳ್ಳುತ್ತಿದೆ. ಕಣ್ಣೂರು ರೈಲ್ವೆ ಕೆಳಸೇತುವೆಯಲ್ಲೂ ಪಂಪ್ವೆಲ್ ಫ್ಲೈಓವರ್ ನಡೆಯೂ ಇದೇ ಸಮಸ್ಯೆ. ಇಷ್ಟಾದರೂ ಇಂಜಿನಿಯರ್ಗಳು ಪಾಠ ಕಲಿತಿಲ್ಲ. ಮಳೆಗಾಲದಲ್ಲಿ ಮಾರ್ಗನ್ಸ್ ಗೇಟ್ ಭಾಗದ ಹಾಗೂ ಪಕ್ಕದ ಮೊಯ್ಲಿಕೆರೆಯ ನೀರು ಹಾಗೂ ಹೊರತೆ ಒಂದು ಹೊಸ ಅಂಡರ್ಪಾಸ್ ನಡಿ ಶೇಖರಣೆಯಾಗುತ್ತಿದೆ. ಜೂನ್ ಒಂದರಂದು ಸೇತುವೆ ಸಿದ್ಧವಾಗಿತ್ತೆಂದು ನೋಡಲು ಬಂದಿದ್ದ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಕೆರೆಯಂತಿದ್ದ ನೀರನ್ನ ಕಂಡು ಅಧಿಕಾರಿಗಳನ್ನ ತರಾಟೆಗೆ ತೆಗೆದು ಮರಳಿದ್ರು. ಸೇತುವೆ ಅಡಿಯ ನೀರು ಖಾಲಿ ಮಾಡಲು ನಾಲ್ಕು ಅಡಿ ವ್ಯಾಸ ಮತ್ತು ಮುನ್ನೂರು ಮೀಟರ್ ಉದ್ದದ ಕೊಳವೆಯನ್ನ ನೇತ್ರಾವತಿ ನದಿ ತನಕ ಹಾಕಲಾಗುತ್ತಿದೆ. ಅದರ ನೂರೈವತ್ತು ಮೀಟರ್ ಅಳವಡಿಕೆ ಕಾಮಗಾರಿ ಮುಗಿದಿದ್ದು ಮಧ್ಯೆ ಮಣ್ಣು ಕುಸಿತದಿಂದ ಅರ್ಧಕ್ಕೆ ನಿಲ್ಲಿಸಲಾಗಿದೆ. ರೈಲ್ವೆ ಇಲಾಖೆ, ಮಂಗಳೂರು ಸ್ಮಾರ್ಟ್ ಸಿಟಿ ಯೋಜನೆ, ಮಂಗಳೂರು ಮಹಾನಗರ ಪಾಲಿಕೆ, ನೀರು ಸರಬರಾಜು, ಮೆಸ್ಕಾಂ ಮೊದಲಾದ ಇಲಾಖೆಗಳು ಜಂಟಿಯಾಗಿ ಕಾಮಗಾರಿ ನಡೆಸುತ್ತಿದ್ರೂ ಪರಸ್ಪರ ಸಮನ್ವಯದ ಕೊರತೆಯಿಂದ ವಿಳಂಬವಾಗುತ್ತಿದೆ. ಕಳೆದ ವಾರದ ವಿಪರೀತ ಮಳೆಯಿಂದ ನೀರು ತುಂಬಿತ್ತು. ಇದೀಗ ಪಂಪಿಂಗ್ ಮೂಲಕ ನೀರು ಖಾಲಿ ಮಾಡಲಾಗುತ್ತಿದೆ. ಆದರೂ ಸಾಕಷ್ಟು ನೀರು ಇದೆ. ನದಿ ತನಕ ಕೊಳವೆ ಹಾಕಿದ್ರೂ ಪ್ರತಿ ವರ್ಷ ಮಳೆಗಾಲದಲ್ಲಿ ಕೊಳವೆಯಲ್ಲಿ ಮರಳು ತುಂಬಿ ಕೃತಕ ನೆರೆಯಾಗುವ ಅಪಾಯವಿದೆ. ಈಗ ಮಹಾನಗರ ಪಾಲಿಕೆಯವರು ಕುಡಿಯುವ ನೀರಿನ ಕೊಳವೆ ಸ್ಥಳಾಂತರ ಮಾಡಲು ಮಣ್ಣು ತೆರವು ಮಾಡಲು ತೊಡಗಿದ್ದಾರೆ. ಇನ್ನೊಂದೆಡೆ ಸಂಪರ್ಕ ರಸ್ತೆ ಮಾಡಲು ಕೊಳಚೆ ಮಣ್ಣನ್ನ ತೆರವು ಮಾಡುವ ಕೆಲಸವನ್ನ ಸ್ಮಾರ್ಟ್ ಸಿಟಿಯವರು ಮಾಡುತ್ತಿದ್ದಾರೆ. ರೈಲ್ವೆಯವರು ನೆಲ ಸಮತಟ್ಟು ಮಾಡಿಕೊಡ್ಬೇಕಿತ್ತು, ಅದನ್ನ ಮಾಡಿಲ್ಲ. ಇಷ್ಟರ ತನಕ ಅಲ್ಲಿ ರೈಲ್ವೆಯವರ ಕ್ರೇನ್ ನಿಂತಿತ್ತು. ಒಂದು ಬದಿಯಲ್ಲಿ ನೆಲದೊಳಗೆ ಬಂಡೆ ಕಲ್ಲು ಇದೆ. ಹೊಸ ರೈಲ್ವೆ ಸೇತುವೆ ಇರೋದ್ರಿಂದ ಬಂಡೆ ಸ್ಫೋಟಿಸಲು ಸಾಧ್ಯವಿಲ್ಲ. ಕೆಮಿಕಲ್ ಹಾಕಿ ಬಂಡೆ ಕರಗಿಸಲು ಹದಿನೈದರಿಂದ ಇಪ್ಪತ್ತು ದಿನ ಬೇಕಾಗಲಿದೆ. ಪೂರ್ಣ ಕಾಮಗಾರಿ ಮುಗಿಸಲು ಇನ್ನೂ ಮೂರು ತಿಂಗಳು ಬೇಕಾಗಲಿದೆ. ಮಹಾಕಾಳಿಪಡ್ಪುವಿನಲ್ಲಿ ಸ್ಮಾರ್ಟ್ ಸಿಟಿಯಲ್ಲಿನ ಮೂವತ್ತು ಪಾಯಿಂಟ್ ಏಳು ಕೋಟಿ ರೂಪಾಯಿ ಮತ್ತು ಸಂಸದರ ನಿಧಿ ಹತ್ತೊಂಬತ್ತು ಪಾಯಿಂಟ್ ಎಂಟು ಏಳು ಕೋಟಿ ರೂಪಾಯಿ ವೆಚ್ಚದ ರೈಲ್ವೆ ಕೆಳ ಸೇತುವೆಗೆ ಎರಡು ಸಾವಿರದ ಇಪ್ಪತ್ತ ಒಂದರ ಮಾರ್ಚ್ ಇಪ್ಪತ್ತ ಎಂಟರಂದು ಅಂದಿನ ಸಂಸದ ನಳಿನ್ ಕುಮಾರ್ ಕಟೀಲ್ ಶಿಲಾನ್ಯಾಸ ನೆರವೇರಿಸಿದ್ರು. ಎರಡು ಸಾವಿರದ ಇಪ್ಪತ್ತ ಎರಡಕ್ಕೆ ಪೂರ್ಣಗೊಳ್ಳಬೇಕಿತ್ತು. ನಾಲ್ಕು ವರ್ಷವಾದರೂ ಕಾಮಗಾರಿ ಮುಗಿದಿಲ್ಲ.